ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ತಟ್ಟಂತ ನೋಡಿದ್ರೆ ವಿಷ ಬೆರೆಸಿರೋ ಬಜ್ಜಿ ತಿಂದು ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಇರೋ ಹೆಗ್ಗಣದ ತರ ಕಾಣೋ ಇವನ ಹೆಸರು ಬಿನಿಶ್ ಥಾಮಸ್, ತಮಿಳು ಕ್ರಿಶ್ಚಿಯನ್. ಒಂದು ಕಾಲದಲ್ಲಿ ಬನ್ನಿಗಿದ್ದರೆ ಟೀಗಿಲ್ಲ, ಟೀಗಿದ್ದರೆ ಬನ್ನಿಗಿಲ್ಲ ಎಂಬಂತಿದ್ದ. ಯಾರೇ ಸಿಕ್ಕಿದ್ರು ಸಾರ್ ಹಾಫ್ ಟೀ ಒಂದು ಬನ್ನು ಕೊಡಿಸಿ ಅಂತ ಗೋಗರಿತಿದ್ದ. ಕೆಲ ಕಾಲ ಈಜಿಪುರದ ಬಳಿ ಇರುವ ಸೆಂಟ್ ಮೇರಿ ಚರ್ಚ್ ಮುಂದೆ ಪ್ರೈಸ್ the lord, ದೇವರಿಗೆ ಹೆದರಿ ಕೊಲ್ಲಿ ಅಂತ ಮೊಂಬತ್ತಿ ಮಾರ್ತಾ ಇದ್ದ. ಇವನ ದೈನೇಸಿ ಸ್ಥಿತಿ, ಹರಕು ಚಡ್ಡಿ, ಅದರಲ್ಲೂ ಮುಖ್ಯವಾಗಿ ಆ ಚಡ್ಡಿಯಿಂದ ಇಣುಕುತ್ತಿದ್ದ ಹೆಗ್ಗಣ ಕಚ್ಚಿದ ಖಾರ ಬನ್ನಿನಂತಿದ್ದ ಇವನ ಅಂಡನ್ನು ನೋಡಲಾಗದೆ ಪುಣ್ಯಾತ್ಮರೊಬ್ಬರು ಒಂದೆರಡು ಜೊತೆ ಬಟ್ಟೆ ಕೊಡಿಸ್ತಾರೆ. ಆ ಬಟ್ಟೆಗಳನ್ನು ಹಾಕಿಕೊಂಡಿದ್ದ ತಡ ಈ ಬೆಗ್ಗರ್ನ ಲೈಫೇ ಚೇಂಜ್ ಆಗತ್ತೆ. ಆ ಸಮಯದಲ್ಲಿ ಈಜಿಪುರದಲ್ಲಿ ಸ್ಲಂ ಬೋರ್ಡ್ನಿಂದ ಗುಡಿಸಲು ನಿವಾಸಿಗಳಿಗಾಗಿ ಕಟ್ಟಡ ಕಟ್ಟುವ ಕಾಮಗಾರಿ ಶುರುವಾಗಿರುತ್ತೆ. ಇವನು ಅಲ್ಲಿ ಜೋಪಡಿಗಳಲ್ಲಿ ವಾಸಿಸುತ್ತಿದ್ದ ಜನರ ಬಳಿ ಹೋಗಿ, ನನಗೆ ಸ್ಲಂ ಬೋರ್ಡ್ ಅಧಿಕಾರಿಗಳೆಲ್ಲ ತುಂಬಾ ಕ್ಲೋಸು, ನಿಮಗೆಲ್ಲ ಅಲ್ಲಿ ಮನೆ ಕೊಡಿಸ್ತೀನಿ ಅಂತ ಅವರಿಗೆಲ್ಲ ಆಸೆ ಹುಟ್ಟಿಸಿ ಅವರಿಂದ ಒಂದಷ್ಟು ದುಡ್ಡು ಗುಂಜಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗುತ್ತಾನೆ. ಹೀಗೆ ಅಲ್ಲಿಂದ ಎಸ್ಕೇಪ್ ಆದ ಇವನು ಸೀದಾ ಒಕ್ಕರಿಸಿದ್ದೇ ಹಳೇ ವಿಮಾನ ನಿಲ್ದಾಣದ ಎಚ್ ಎ ಎಲ್ ಬಳಿ. ಅದು ಹೇಗೋ ಏನೋ ದಿನಕ್ಕೊಂದು ಹೈಫೈ ಕಾರಿನಲ್ಲಿ ಈ ಜಾಗದಲ್ಲಿ ಟಳಾಯಿಸತೊಡಗಿದ ಇವನು ಕೈರಾಳಿ, ಲಾರೆನ್ಸ್, ಸುರೇಶ್ ಜೈನ್, ಸ್ಯಾಮ್ಯುಯಲ್ ಇನ್ನೂ ಮುಂತಾದ ಬಿಲ್ಡರ್ಗಳಿಂದ ಎಚ್ ಎ ಎಲ್ ಜಾಗ ತೋರಿಸಿ, ಈ ಜಾಗ ತನ್ನದಿಂದು ಇದನ್ನ ಜಾಯಿಂಟ್ ವೆಂಚರ್ಗೆ ಕೊಡ್ತೀನಿ, ತೊಂಬತ್ತೊಂಬತ್ತು ವರ್ಷ ಲೀಸಿಗೆ ಕೊಡ್ತೀನಿ ಅಂತ ಹೇಳಿ ಅವರಿಂದ ಮುಂಗಡ ಹಣ ಪಡೆದು ಅವರಿಗೆಲ್ಲ ತಿರುನೆಲ್ವೇಲಿ ಹಲ್ವಾ ತಿನ್ನಿಸಿದ್ದಾನೆ. ಲೆಕ್ಕಕ್ಕೆ ಸಿಕ್ಕಿರುವ ಪ್ರಕಾರ ಇವನು ಈ ರೀತಿ ಮುಂಡಾಯಿಸಿದ್ದು ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ. ಪೊಲೀಸರಿಗೆ ಅದ್ಯಾವ ಕೇಕು ತಿನ್ನಿಸಿದ್ದಾನೋ ಏನೋ, ಅವರುಗಳು ಇವನನ್ನು ಕಂಡೊಡನೆ ಸಾಕ್ಷಾತ್ ಜೀಸಸ್ನ ಜ್ಯೇಷ್ಠ ಪುತ್ರನೇ ಬಂದನೋ ಏನೋ ಎಂಬಂತೆ ಅಡ್ಡಡ್ಡ ಬೀಳುತ್ತಾರೆ. ಇಂತಹ ಕದೀಮನನ್ನ ಶಿಲುಬೆಗೆ ಏರಿಸುವವರು ಯಾರು ಎಂದು ಮೋಸ ಹೋದ ಬಿಲ್ಡರ್ಗಳು ಕಣ್ಕಣ್ ಬೀಳುತ್ತಿದ್ದಾರೆ. ಇವನಿಂದ ಇನ್ನಷ್ಟು ಜನ ಮೋಸ ಹೋಗುವುದಕ್ಕಿಂತ ಮುಂಚೆ ಕರ್ನಾಟಕದ ಪೊಲೀಸರು ಇವನಿಗೆ ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಸೇರಿಸಬೇಕಾಗಿದೆ.